ಫೋನ್ ತಗೊಂಡು ಹೋಗ್ತೇನೆ ಇಲ್ವಾ ಅಂತ ಗೊತ್ತಿಲ್ಲ. ಇವಳು ಓಡಿದರೆ ಓಡುದೇ ಆಯಿತಾ. ಎಂತ ಮಾಡ್ತಿದ್ಯೋ ಅಲ್ಲಿ? ಎ ಬೀದಿ ಟಿಂಕಿ ಬಾ ಮಾರೆ, ನಂಗೆ ಭಯ ಆಗ್ತದೆ. ಬಂದ. ಎಂತದೆ ಒಬ್ಳು ಬಂದು ಕೂತಿದ್ಯಾ ಇಲ್ಲಿ? ಹಾಂ, ಮಲಗಿದ್ದ ಅವಳನ್ನು. ಚಪ್ಪಿ ಚಪ್ಪಿ ಚಪ್ಪಿ. ಕೆಲವು ದೃಷ್ಟಿ ಅಂತ ಇರೋದು ಉಂಟಲ್ಲ, ಹಾಗಾಗಿ ನನಗೆ ಹೇಳಲಿಕ್ಕೆ ಆಗ್ತಿಲ್ಲ. ನಾನು ಡೆಫಿನೆಟ್ಲಿ ನಿಮ್ಮ ಹತ್ರ ಮುಚ್ಚಿಡೋದಿಲ್ಲ. ಅದು ಕೂರ್ಲಿಕ್ಕೆ ಇಲ್ಲಿ ವಾಟರ್ ಥೆರಪಿ ಮಾಡಬೇಕು, ಕೂರ್ಬೇಕು ಕೂರ್ಬೇಕು ಅಂತ ನೋಡಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಎಂತಂತ ಹೇಳಿದರೆ ಬೆಳಗ್ಗೆ ದನಗಳಿಗೆ ಕುಡಿಲಿಕ್ಕೆಲ್ಲ ಕೊಟ್ಟಾಯಿತು. ಇನ್ನು ಅವರನ್ನಪ್ಪ ಸ್ನಾನ ಮಾಡಿಸ್ತಾರಂತೆ. ನಂದು ತಿಂಡಿ ಎಲ್ಲ ಪ್ರಿಪೇರ್ ಆಗಿದೆ. 2 ದಿವಸ ಹೇಗೂ ಬ್ರೇಕ್ ಉಂಟಲ್ಲ ಮೇಸ್ತ್ರಿ ಅವ್ರದ್ದು, ಹಾಗಾಗಿ ನಿಧಾನಕ್ಕೆ ಮಾಡೋದು. ನನ್ನಪ್ಪ ಇದು ಇಲ್ಲಿ ಗ್ರೌಟ್ ಹಾಕಿದ್ರು ಮೊನ್ನೆ. ಗ್ರೌಟ್ ಅಂತ ಹೇಳಿದರೆ ಗೊತ್ತಲ್ಲ ನಿಮಗೆ, ಸಿಮೆಂಟಿದು ನೀರು ಹಾಕಿದರು. ಅದರ ಮೇಲೆ ಪ್ಲಾಸ್ಟಿಕ್ ಹಾಕಿದರು, ಬೆಕ್ಕುಗಳು ಹೆಜ್ಜೆ ಇಡ್ತಾರೆ ಅಂತೇಳಿ. ಹಾಗಾಗಿ ಅದು ಪ್ಲಾಸ್ಟಿಕ್ ಇದು ಅಚ್ಚ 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 ಅಚ್ಚು ಬಿದ್ದಿದೆ, ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ, ಲೆವೆಲ್ ಮಾಡ್ತಿದ್ದಾರೆ. ನಿಲ್ಲಿ, ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸ್ತೇನೆ ನಿಮಗೆ. ಹೀಗೆ ಹೀಗೆ ಉಂಟು, ನೈಸ್ ಇದ್ದದ್ದು ಹೋಗಿದೆ ಅಂತ. ಹೀಗೆ ನೈಸ್ ಇಲ್ಲ, ಹೀಗೆ ಆಗಿದೆ. ಅದನ್ನಪ್ಪ ಈಗ ನೈಸ್ ಮಾಡೋದು, ಅವರ ಟೆಕ್ನಿಕ್ ಎಲ್ಲ ಯೂಸ್ ಮಾಡಿ.
ಜೀವಕಾರಣಕ್ಕೆಲ್ಲ ಒಟ್ಟಿಗೆ.
ಹಾಂ, ಎಲ್ಲ ಹೋಗಿದೆ ಅಂತೆ. ಅಯ್ಯೋ ದೇವ್ರೆ, ಇನ್ನು ಗುಡಿಸಿ ತೆಗೆದಾಗ ಗೊತ್ತಾಗಬೇಕಷ್ಟೇ ಎಲ್ಲೆಲ್ಲಿ ಎಂತೆಂತ ಆಗಿದೆ ಅಂತ. ನಿನ್ನೆ ತನಕ ಇದರ ಮೇಲೆ ಪ್ಲಾಸ್ಟಿಕ್ ಇತ್ತು, ಹಾಗೆ ಅಪ್ಪ ಅದನ್ನು ಕ್ಲಿಯರ್ ಮಾಡ್ತಿದ್ದಾರೆ ಈಗ. ಮೊದಲಿಲ್ಲಿ ಮಣ್ಣಿದಿತ್ತಾಯ್ತಾ, ಇವಾಗ ನೀಟಾಯಿತು. ಒಳಗೆಲ್ಲ ಮಣ್ಣು ಹೋಗ್ತಿತ್ತು. ನೀವೆಲ್ಲ ಕೇಳ್ತಿದ್ರಲ್ಲ ಕೊಟ್ಟಿಗೆ ಅಂದರೆ ಎಂತ ಅಂತ. ಇದು ಮನೆ ಆಯಿತಾ, ಇದಕ್ಕೆ ಹತ್ತಿರವೇ ಕಟ್ಟಿದ್ದು. ಇದು ಸಹ ಮನೆ ಥರನೇ. ಇದು ಅಪ್ಪಂದು ಸ್ಟಾಕ್ ರೂಮು. ಎಂತೆಲ್ಲ ಐಟಮ್ಸ್ ಉಂಟು ಅವರದ್ದು, ಇನ್ನು ಅಟ್ಟದಲ್ಲೆಲ್ಲ ಉಂಟು. ಅಡಿಗೆದು ಸಾಮಾನು ಅಂದರೆ ಪಾತ್ರೆಗಳು ಎಂತೆಂತೆಲ್ಲ ಉಂಟು ನೋಡಿ. ಅದು ಎಂತ ಮಣೆ ಅಂಥದ್ದೆಲ್ಲ ಉಂಟು. ಅದನ್ನೆಲ್ಲ ಇಲ್ಲಿ ತಂದು ಸ್ಟಾಕ್ ಮಾಡಿ ಇಡೋದು. ಮತ್ತು ಯಾರಾದರೂ ರಿಲೇಷನ್ಸ್ ಬಂದರೆ ಅವರದ್ದು ಲಗೇಜ್ ಸಹ ಇಲ್ಲಿ ಇಡ್ಬೋದು. ಇದು ಕತ್ತಲುಂಟು. ಇದು ಅಡಿಕೆ ಇಡಲಿಕ್ಕೆ ಸ್ಟಾಕ್ ರೂಮ್ ಆಯಿತಾ. ಅಡಿಕೆ ಇದರಲ್ಲಿ ಜೋಡಿಸಿ ಇಡೋದು. ಹಾಗಾಗಿ ಇದು ಬಂದಂದರೆ ಫುಲ್ ಕ್ಲೋಸ್ ರೂಮು. ಮತ್ತು ಇದು ನನ್ನ ರೂಮ್ ಆಯಿತಾ. ನನ್ನ ರೂಮು ಇನ್ನೂ ವರ್ಕ್ ಆಗಬೇಕಷ್ಟೇ ಇದರದ್ದು. ಇದಕ್ಕೆ ಮತ್ತು ಇದಕ್ಕೆ ಎರಡಕ್ಕೆ ಟೈಲ್ ಹಾಕಲಿಕ್ಕೆ. ಇದು ಕಿಚನ್. ನಮ್ಮಲ್ಲಿ ಕಿಚನ್ ಉಂಟಲ್ಲ ಒಳಗೆ ಮನೆಯಲ್ಲಿರೋದು, ಅದು ಟೆಂಪರರಿ ಮಾಡಿದ್ದು. ಹಾಗಾಗಿ ಇದು ಪರ್ಮನೆಂಟ್ ಸ್ಲ್ಯಾಬ್ ಎಲ್ಲ ಇಟ್ಟು ಇನ್ನಿದ್ದೆಲ್ಲ ವರ್ಕೆಲ್ಲ ಆಗಬೇಕು.
ವರ್ಕ್ ಆಗಬೇಕು, ಮತ್ತು ಇದೆಂತ ವೈರಿಂಗ್ ಆಗಬೇಕು ಉಂಟು, ಇನ್ನೂ ಸಮಯ ನಮಗೆ. ಇನ್ನು ಇನ್ನೊಂದು ಕರ್ಕೊಂಡು ಹೋಗ್ಲಿಲ್ವ ಫಸ್ಟಿಗೆ? ಅಪ್ಪ ಸ್ನಾನ ಮಾಡಿಸ್ಲಿಕ್ಕೆ ಕರ್ಕೊಂಡೋಗಿದ್ದಾರೆ ದನವನ್ನು. ದನವನ್ನು ಸ್ನಾನ ಮಾಡಿಸೋದಾ ಅಲ್ಲ ತೊಳೆಯುವುದಾ? ನಾನು ಸ್ನಾನ ಮಾಡಿಸೋದು ಅಂತ ಹೇಳುವುದಾ ಮುಂಚೆಯಿಂದ ಸಹ? ದನ ಸ್ನಾನ ಮಾಡಿಸೋದು, ಮನುಷ್ಯರು ಸಹ ಸ್ನಾನ ಮಾಡೋದು. ಹಾಗೆ ಕೆಲವರು ದನ ಜೆಕ್ಕುದು, ತೊಳೆಯುವುದು ಅಂತೆಲ್ಲ ಹೇಳ್ತಾರೆ. ಇಲ್ಲಿ ಸ್ನಾನ ಮಾಡಿಸ್ತಿದ್ದಾರೆ ನೋಡಿ. ಈಗ ನನಗೆ ಇಲ್ಲ ಕೆಲಸ ಇದು ದನ ಸ್ನಾನ ಮಾಡಿಸೋದು, ಅಪ್ಪ ಮಾಡಿಸ್ತಾರೆ. ಮಂಗು ತುಮ್ಚನಿಯ ತುಮಿ ಹಾಡುನಿಯಾ. ಮಂಗುವನ್ನು ಕರ್ಕೊಂಡು ಬಾ, ಮಂಗುವನ್ನು ಕರ್ಕೊಂಡು ಬಾ. ಅಪ್ಪ ಅವಳನ್ನು ಸ್ನಾನ ಮಾಡಿಸ್ತಿದ್ದಾರಲ್ಲ ಪುಟ್ಟಕ್ಕನನ್ನು, ಇವಳನ್ನು ನಾನು ಕರ್ಕೊಂಡು ಹೋಗ್ಬೇಕಂತೆ ಮಂಗುವನ್ನು. ಅವಳು ಊರಿಡೀ ಓಡ್ತಾಳೆ ಮರೆ, ನನಗೆ ಅವಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಈಗ ಮುಂಚೆ ಆದರೂ ಹೀಗೆ ಗಟ್ಟಿ ಹಿಡಿದು ನಿಲ್ಲಿಸ್ತಿದ್ದೆ, ಇವಾಗ ಸಾಧ್ಯವೇ ಆಗೋದಿಲ್ಲ. ಅದು ಇವಳು ದೊಡ್ಡ ಆಗಿದ್ದಾಳೆ ಈಗ ಜೀವದಲ್ಲಿ. ವಯಸ್ಸಲ್ಲಿ ನಾನು ದೊಡ್ಡ, ಜೀವದಲ್ಲಿ ಇವಳು ದೊಡ್ಡ ಅಷ್ಟೇ. ಅಪ್ಪ ಅದಕ್ಕೆ ಕಾಮಿಡಿ ಮಾಡೋದು, ನಿನಗಿಂತ ಮತ್ತೆ ಹುಟ್ಟಿದವಳು ಅಂದರೆ ನಾನು ಡಿಗ್ರಿ ಇರುವಾಗ ಹುಟ್ಟಿದ್ದು, ಡಿಗ್ರಿ ಇರುವಾಗ ಹುಟ್ಟಿದ್ದು, ಇಷ್ಟು ಚಿಕ್ಕವಳ ನಿಂಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಬರೋದಿಲ್ವ ಅಂತ ಹೇಳ್ತಾರೆ. ಫೋನ್ ತಗೊಂಡು ಹೋಗ್ತೇನೆ ಇಲ್ವ ಅಂತ ಗೊತ್ತಿಲ್ಲ, ಇವಳು ಓಡಿದರೆ ಓಡುದೆ ಆಯಿತಾ. ಹಾಂ, ಹಾಯ್ ಚೋಟು, ಎಂತ ಮಾಡ್ತಿದ್ಯೋ ಅಲ್ಲಿ? ಎಬಿದಿ ಇದು ಉಂಟಲ್ಲ, ಇದೆಂತ ಎಂಥ ಬಲ್ಲೆ ಆಯಿತು ಅಂತ ಹೇಳಿದರೆ, ಇದು ಗುಲಾಬಿ ಗಿಡದ ಮೇಲೆಲ್ಲ ಹೋಗಿದೆ. ನನಗೆ ತೆಗಿಲಿಕ್ಕೂ ಮನಸ್ಸಿಲ್ಲ, ಗ್ರೀನ್ ಗ್ರೀನ್ ಉಂಟಲ್ಲ ಹಾಗೆ ತೆಗಿಲಿಕ್ಕೆ ಮನಸ್ಸಿಲ್ಲ. ಆದರೆ ಇದು ಹೋಗಿ ಹೋಗಿ ಗಿಡ ಎಲ್ಲ ಹಾಳು ಮಾಡ್ತದೆ ಅಂತ ಅದೇ ಇರುವುದೀಗ. ಇದೊಂದು ಗಿಡ ಯಾಕೆ ತಗೊಂಡು ಬಂದೆ ಅಂತ ಅನಿಸಿದೆ, ಅಲ್ಲ ನಾನು ಯಾಕೆ ನೆಟ್ಟೆ ಅಂತ ಸಹ ಅನಿಸ್ತಾ ಉಂಟು. ಯಾಕಂದರೆ ಬೀಜ ಎಲ್ಲ ಕಡೆ ಹರಡಿ ಹರಡಿ ಉಂಟಲ್ಲ, ಇದ್ದ ಕಡೆ ಎಲ್ಲ ಅದರದ್ದೇ ಗಿಡ. ಚೋಟು, ತಿಂಡಿ ಎಲ್ಲ ತಿಂದಾಯಿತು. ನಾನು ಮತ್ತು ಟಿಂಕಿ ಇಬ್ಬರು ಸೊಪ್ಪಿಗೆ ಬಂದ್ವಿ ಆಯಿತಾ. ಬೇರೆ ಯಾರು ಬರಲಿಲ್ಲ ನಮ್ಮೊಟ್ಟಿಗೆ, ಅವನು ಸಹ ಅಲ್ಲಿ ಕೈ ಕೊಟ್ಟ. ಟಿಂಕಿ ಬಾ ಮಾರೆ, ನಂಗೆ ಭಯ ಆಗ್ತದೆ. ಬಂದ, ಸುಮ್ಮನೆ ಹೇಳಿದ ಅವನ ಹತ್ರ ಬಂದ. ಇರಿದ್ರೆ ಒಂದು 10 ನಿಮಿಷ ಇರ್ತಾನೆ, ಮತ್ತು ಅವನಿಗೆ ಬೋರ್ ಆದಾಗೆ ಹೋಗ್ತಾನೆ. ದನಗಳಿರುವ ಹತ್ರನೇ ಬಂದೆ ಸೊಪ್ಪಿಗೆ, ನನಗೆ ಈಸಿ ಆಗ್ತದೆ, ಅವರನ್ನು ಸಹ ಬದಲಿಸ್ಬೋದು, ಹಾಗೆ ಸೊಪ್ಪು ಕೂಡ ಮಾಡ್ಬೋದು. ಚಿಂಕಿ ನೋಡಂತೆ ಇಲ್ಲಿ ಸೊಪ್ಪಾಯಿತು. ಅಪ್ಪ ಕೂಡ ಬಂದಿದ್ದರು, ಒಂದು ಸ್ವಲ್ಪ ಹಿರಿಲಿಕ್ಕೆ ಹೆಲ್ಪ್ ಮಾಡಿದರು ನನಗೆ. ಅಯ್ಯೋ, ಸೊಪ್ಪು ಕಟ್ಟಿದೆಲ್ಲ ಬಿದ್ದೋಯ್ತು. ಈ ಅಪ್ಪನ ಹತ್ರ ಕಟ್ಟಿ ಅಂತ ಹೇಳಿದ್ದೆ, ಈಗ ಮತ್ತೆ ಇಡಬೇಕು. ನನ್ನ ಅಪ್ಪನ ವಹಿವಾಟಲ್ಲಿ ಉಂಟಲ್ಲ. ಬಾಬಾ ಸೋಪು ಬಗ ಬಾಂದಾನ್ ಮಟಲ್ನೆ ತುಂಬ ಪಿಲ್ಮಿ. ಸುಂದರಿ, ಎಂತದೇ ಒಬ್ಳು ಬಂದು ಕೂತಿದೆಯಾ ಇಲ್ಲಿ? ಹಾಂ, ಏ ತುಟು ಪುಟುಗಯ ಹತ್ತದರೆ ಇತ್ತ ಪುಲಿ. ಆದರೆ ನಮ್ಮ ನಾಯಿಗೆಲ್ಲ ನಾಯಿದ ಹೆದರಿಕೆ ಇಲ್ಲ ಅಂತ ಬೆಕ್ಕಿಗೆ. ನೋಡಿ ಎಷ್ಟು ಕ್ಲೋಸಲ್ಲಿ ಹೋಗ್ತಿದ್ದಾಳವಳು. ಮೊನ್ನೆ ಮಾಮನವ್ರು ಬಂದಿದ್ರಲ್ಲ, ಅವ್ರು ಹಲಸಿನ ಹಣ್ಣು ಕೊಂಡೋಗಿದ್ರು. ಆವಾಗ ವರ್ಕರ್ಸ್ ಹತ್ರ ಹಲಸಿನ ಹಣ್ಣು ಕೊಯ್ಲಿಕ್ಕೆ ಹೇಳಿದ್ದು. ಅವರು ಸುಮಾರು ಕೊಯ್ದು ಹಾಕಿದ್ದಾರೆ ಅಂತ ಅದನ್ನು ಕೊಂಡೋಗ್ಲಿಕ್ಕೆ ಬಂದದ್ದು. ಅಲ್ಲಿ ಒಂದುಂಟು, ಅಲ್ಲಿ ಎರಡು ಮೂರು ಉಂಟು, ಹಾಂ ಐದು ಉಂಟು ಒಟ್ಟು, ಆರು ಉಂಟು, ಅಲ್ಲಿ ಒಂದು ಇಲ್ಲೊಂದುಂಟು. ಪಿ ತೆಪ್ಪಿ ಬಾಬು ತಾಚಿ. ಅವಳು ಕೂತು ಹಾಫ್ ಆನ್ ಅವರ್ ಆಯಿತು. ನಾನು ಇವಳು ಮಲಗಿದಾಳಲ್ಲ ಅಂತೇಳಿ ಹೇಳ್ತವೇ ಇಲ್ಲ. ನನಗೆ ಹೋಗಬೇಕಿತ್ತು ದನಗಳ ಹತ್ರ. ಇವಳು ಮಲಗಿದಾಳೆ ಶುಭಮ್ಮ. ಟಪ್ಪಿ ಟಪ್ಪಿ ಶುಭಮ್ಮ ಟಪ್ಪಿ ಟಪ್ಪಿ ಟಪ್ಪಿ. ಅಯ್ಯೋ, ಕಚ್ಚುದು ಯಾಕೆ ಇವರು ಅಂತ. ಆ ಪಡಿ ಸಹ ಅಷ್ಟೇ, ಈ ಗಂಟು ಉಂಟಲ್ಲ ಕೈದು, ಅದನ್ನೇ ಕಚ್ಚುದು. ಸುಂದರಿ ಒಬ್ಳು ಬಿಟ್ಟು ಬೇರೆಲ್ಲ ಇಲ್ಲೇ ಇದ್ದಾರೆ ಪಡಿಯೊಟ್ಟಿಗೆ. ಅವಳೆಲ್ಲಿದ್ದಾಳನ? ನೀವು ಬಿಟ್ಟು ಮಲಗಿದ್ದ ಅವಳನ್ನು? ಪಡಿ ಬಿಸಿ ಇರ್ತಾನೆ ಈಗ ಇವರೊಟ್ಟಿಗೆ. ಅವನ ಅದೆಂತ ಬಾಲ ಚಿಪ್ಪುದು. ಅವನು ಒಬ್ಬನೇ ನನ್ನೊಟ್ಟಿಗೆ ಹುಲ್ಲಿ ಬರ್ತಾನಲ್ಲ, ಹಾಗೆ ಇರ್ತದೆ ಒಂದು ವಹಿವಾಟು. ಹೀಗೆ ಮಕ್ಕಳೊಟ್ಟಿಗೆ ಇರುವಾಗ ಇರುವುದಿಲ್ಲವ. ಬಾತ್ರೂಮ್ ಆದಮೇಲೆ ಉಂಟಲ್ಲ, ಇವಳು ಇಲ್ಲಿ ಟೆಂಟ್ ಹಾಕಿದ್ದಾಳೆ. ಜೂಲಿ ಜೂಲಿ, ಹಾಂ, ಬೆಳಗ್ಗೆಯಿಂದ ಇಲ್ಲೇ ಇದ್ದಾಳೆ. ಯಾಕನ ಇಲ್ಲಿ ಮಲಗಿದ್ದು? ಹ್ಞೂ ಹ್ಞೂ ಮಲಗು ಮಲಗು, ನಾನು ದನಗಳ ಹತ್ರ ಹೋಗುವವಳು. ದನಗಳ ಹತ್ರ ಹೋಗಿ ಬಂದೆ ನಾನು. ಇನ್ನು ಊಟ ಮಾಡಿ ಒಂದು ಸ್ವಲ್ಪ ಮಲಗಿ ಮತ್ತೆ ಹುಲ್ಲಿಗೆ ಹೋಗೋದು. ಇವತ್ತು ಫ್ರೀ ಇತ್ತು, ಹುಲ್ಲು ತರಲಿಕ್ಕೆ ಹೋಗ್ಬೋದಿತ್ತು. ನನಗೆ ನಿದ್ದೆ ಬರ್ತಾ ಇತ್ತು. ಇವತ್ತೆಂತ ನಿದ್ದೆ ಬರೋದು ಅಂತ ಹೇಳಿದರೆ ಹಾಗೆ ಮಲಗಲಿಲ್ಲ. ನಾನು ಸ್ವಲ್ಪ ಫೋನ್ ನೋಡಿದೆ, ಒಂದು ಸ್ವಲ್ಪ ಬುಕ್ ಓದಿದೆ. ಇನ್ನು ಹೋಗಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋದು. ಮತ್ತು ಎಂತ ಅಂತ ಹೇಳಿದರೆ, ಸುಮಾರು ಜನ ಕೇಳ್ತೀರಿ ನಂದು ಮದುವೆ, ಎಂಗೇಜ್ಮೆಂಟ್ ಹಾಗೆ ಹೀಗೆ ಅಂತ. ಕೆಲವೊಂದು ನನ್ನ ಪರ್ಸ್ನಲ್ ವಿಷಯನ ನಾನು ಎಲ್ಲ ಸಹ ಶೇರ್ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ನಂದು ಅಂತ ಕೆಲವು ಪರ್ಸ್ನಲ್ ವಿಷಯಗಳು ಹಾಗೆ ಇರಲಿ ನನಗೆ. ಯಾಕಂತ ಹೇಳಿದರೆ ಅದನ್ನು ಡಂಗುರ ಹೊಡೆಯೋದು ಮತ್ತು ಅದು ಇದು ಅಂತ ಹೇಳಿ ವಿಷಯನ ಸ್ಪ್ರೆಡ್ ಮಾಡೋದು ನನಗೆ ಅಷ್ಟು ಇಷ್ಟ ಇಲ್ಲ. ನಾನು ಅದನ್ನು ಏನು ನಾರ್ಮಲ್ ಮೂಮೆಂಟಾಗಿ ಇಟ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಅದು ನನ್ನ ಪರ್ಸ್ನಲ್ ಮೂಮೆಂಟ್. ಮತ್ತು ಏನಂತ ಹೇಳಿದರೆ ನನಗದು ಏನು ಹೇಳಿ ಹೇಗೆ ಹೇಳಲಿ ಅಂತ ಗೊತ್ತಾಗ್ತಿಲ್ಲ. ನಂದು ಅದು ಪರ್ಸ್ನಲ್ ಮೂಮೆಂಟ್. ಅದನ್ನು ಕೆಲವು ಹೇಗಾಗ್ತದೆ ಅಂದರೆ, ಈಗ ಪಬ್ಲಿಷ್ ಮಾಡೋದು, ಸುಮ್ಮನೆ ಕೆಲವರು ಏನೇನೇನೋ ಹೇಳೋದು, ನಂಗೆ ಅದರಲ್ಲೆಲ್ಲ ಅಂತ ಇಂಟ್ರೆಸ್ಟ್ ಇಲ್ಲ. ನನಗೆ ಗೊತ್ತು ಆಲ್ಮೋಸ್ಟ್ ಜನ ನನಗೆ ಬ್ಲೆಸ್ ಮಾಡ್ತೀರಾ ಅಂತ. ಆದರೆ ಕೆಲವು ದೃಷ್ಟಿ ಅಂತ ಇರೋದು ಉಂಟಲ್ಲ, ಹಾಗಾಗಿ ನನಗೆ ಹೇಳಲಿಕ್ಕೆ ಆಗ್ತಿಲ್ಲ. ನಾನು ಡೆಫಿನೆಟ್ಲಿ ನಿಮ್ಮ ಹತ್ರ ಮುಚ್ಚಿಡೋದಿಲ್ಲ, ಅದರ ಟೈಮ್ ಬಂದಾಗ ಹೇಳೇ ಹೇಳ್ತೇನೆ. ಅದು ಯಾರ ರಿಂಕು? ಅಪ್ಪ ದನಗಳನ್ನು ಕರ್ಕೊಂಡು ಬಂದರು. ಮಧ್ಯಾಹ್ನ ಮೇಲೆ ನಾನು ವ್ಲಾಗ್ ಮಾಡಲಿಲ್ಲ. ಚಹಾ ಎಲ್ಲ ಕುಡಿದು ದನಗಳನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಿ ಮತ್ತು ಹುಲ್ಲು ಕೂಡ ಮಾಡಿ ಆಯಿತು. ಫೋನು ಚಾರ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ವ್ಲಾಗ್ ಮಾಡಲಿಲ್ಲ. ಈಗ ಹೊಳೆಗೆ ಬಂದೆ. ನನ್ನ ಅಪ್ಪ ಅದು ಕಟ್ಟ ಕಟ್ಟಿದ್ದಿತ್ತಲ್ಲ ನ್ಯಾಚುರಲ್ಲಾಗಿ, ಅದನ್ನೆಲ್ಲ ಸಪ್ರೇಟ್ ಮಾಡಿ ಹಾಕ್ತಿದ್ದಾರೆ. ಇನ್ನು ಮಳೆಗಾಲ ಶುರು ಆಯ್ತಲ್ಲ, ಹಾಗೆ ಕಲ್ಲು ಅನ್ನ ಸಪ್ರೇಟ್ ಮಾಡಿ ಹಾಕಬೇಕು, ಇಲ್ಲಾಂದರೆ ನೀರು ತುಂಬಿ ತೋಟಕ್ಕೆ ಮತ್ತೆ ಬರ್ತದೆ. ಹಾಗೆ ಇವಾಗ ನಮಗೆ ಬೇಸಿಗೆ ಅಲ್ಲದ ಹಾಗೆ ನೀರಿನ ಅವಶ್ಯಕತೆ ಇಲ್ಲಲ್ಲ, ಮಳೆ ಹೇಗೂ ಬರ್ತದೆ, ಹಾಗಾಗಿ ಬಿಡುದು. ಮತ್ತು ಮೊನ್ನೊಂದ್ಸಲ ಕಮೆಂಟಲ್ಲಿ ಹೇಳಿದರು ನನಗೆ, ಬೇರೆಯವರಿಗೆ ತೊಂದರೆ ಆಗೋದಿಲ್ವಾ ಕಟ್ ಹಾಕೋದ್ರಿಂದ ಅಂತ. ಬೇರೆಯವರಿಗೆ ತೊಂದರೆ ಅಂತ ಹೇಗೆ ಅಂತ ಹೇಳಿದರೆ ಆಗೋದಿಲ್ಲ. ನಾವು ನ್ಯಾಚುರಲಾಗಿ ಕಟ್ ಹಾಕೋದಲ್ಲ, ಇವಾಗ ಸಿಮೆಂಟ್ ಎಲ್ಲ ಹಾಕಿ ಕಟ್ಟೋದಲ್ಲ, ಅದು ನೀರು ಹರಿದು ಪಾಸಾಗಿ ಹೋಗ್ತದೆ. ಮತ್ತು ಸಹ ನಾವು ನೀರನ್ನು ತೋಟದಲ್ಲಿ ಇಟ್ಕೊಳ್ಳೋದಿಲ್ಲ, ನೀರು ಮತ್ತೆ ತೋಟದಲ್ಲಿ ಆಗಿ ಪಾಸಾಗಿ ಹೊಳೆಗೆ ಸೇರೋದು. ಹಾಗಾಗಿ ತೊಂದರೆ ಅಂತ ಯಾರಿಗಾಗೋದಿಲ್ಲ. ಮತ್ತು ಆಲ್ಮೋಸ್ಟ್ ಜನರಿಗೆ ಹೆಲ್ಪ್ ಆಗ್ತದೆ. ಏನಂತ ಹೇಳಿದರೆ, ಬಾವಿಯಲ್ಲಿ ನೀರು ಮೇಲೆ ಬರ್ತದೆ, ಮತ್ತು ಪಂಪು ಎಲ್ಲ ಇಡ್ತಾರಲ್ಲ, ಅದಕ್ಕೆ ಪೈಪಿಗೆ ನೀರು ಕೂಡ ಈಸಿಯಾಗಿ ಎಳ್ಕೊಳ್ಳಿಕ್ಕೆ ಹೆಲ್ಪ್ ಆಗ್ತದೆ ನೀರು ತುಂಬಿರೋದ್ರಿಂದ.
ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದರೆ, ನನ್ನ ಅಪ್ಪ ಈ ಒಂದು ಕಟ್ಟಕ್ಕೋಸ್ಕರ 22 ವರ್ಷ ಕಷ್ಟಪಟ್ಟಿದ್ದಾರೆ. ನನಗೀಗ 23 ವರ್ಷ, ಅಂದರೆ ನಾನು ಹುಟ್ಟೋಕ್ಕಿಂತ ಮುಂಚೆಯೇ ಅದಕ್ಕೆ ಹೋಗ್ತಾಯಿದ್ರು. ಅಂದರೆ ಅದು ಕೋರ್ಟಿನ ವಿಷಯ ಅದು ಇದು ಅಂತ ಚಿಕ್ಕ ಇರುವಾಗಿಂದಲೂ ನೋಡಿದ್ದೇನೆ ಅವರು ಕಷ್ಟಪಟ್ಟದ್ದನ್ನು. ಹಾಗಾಗಿ ಫ್ಯೂಚರಲ್ಲಿ ನಾನು ಸಹ ಇದನ್ನು ಕಂಟಿನ್ಯೂ ಮಾಡಬೇಕಾಗ್ತದೆ. ಹಾಗೆ ಇದು ಆಲ್ಮೋಸ್ಟ್ ಹೇಳಿದ್ದೇನೆ ನಾನು ನಿಮಗೆ ಕಟ್ಟ ಹಾಕುವ ಟೈಮಲ್ಲಿ. ಕೆಲವರು ಹೊಸೊಬ್ರು ಬಂದಿರ್ತಾರಲ್ಲ, ಅವರಿಗೆ ಗೊತ್ತಿರೋದಿಲ್ಲ, ಅದಕ್ಕೆ ಹೇಳಿದ್ದು. ನಂದು ಓಲ್ಡ್ ವೀಡಿಯೋಸ್ ಚೆಕ್ ಮಾಡಿ, ನನಗೆ ಲಿಂಕಿನ ಅದನ್ನು ಎಲ್ಲಿ ಎಲ್ಲಿ ಉಂಟು ಅದು ವೀಡಿಯೋ ಅಂತಲೇ ಗೊತ್ತಿಲ್ಲ. ನಾನು ಡೈಲಿ ವ್ಲಾಗ್ ಮಾಡೋದ್ರಿಂದ ಅದೀಗ ಎಲ್ಲಿ ವ್ಲಾಗ್ ಉಂಟು ಅಂತ ಗೊತ್ತಿಲ್ಲ. ಒಂದು ವೇಳೆ ಓಲ್ಡ್ ವೀಡಿಯೋ ಚೆಕ್ ಮಾಡಿದ್ರೆ ನೋಡಿ, ನಾವು ಕಟ್ಟ ಹಾಕಿದ್ದೆವು ಹೊಳೆಗೆ ಅಂತ ಹಾಕಿದ್ದೆ, ಅದರಲ್ಲಿ ಇರ್ಬೋದು. ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ವಿಷಯ ಹೇಳಿದ್ದೆ ನಾನು. ಕೂರ ಬಂದು ಆಗ್ತಾ ಇಲ್ಲ ಅವನಿಗೆ ಕೂರ್ಲಿಕ್ಕೆ. ಇಲ್ಲಿ ವಾಟರ್ ಥೆರಪಿ ಮಾಡ್ಬೇಕು, ಕೂರ್ಬೇಕು ಕೂರ್ಬೇಕು ಅಂತ ನೋಡ್ತಿದ್ದಾನೆ, ಆಗ್ತಿಲ್ಲ ಮಾತ್ರ ಅವನಿಗೆ. ಕೂರಾ? ಹಾ, ಎಂತ ಕೂರುದಿಲ್ಲ ನೀನು? <laughs> ಕೂರುದಿಲ್ಲ. ಜಡಂ. ನಾನೊಂದು ಸ್ವಲ್ಪ ಹೆಲ್ಪ್ ಮಾಡಿದೆ ಅಪ್ಪನಿಗೆ. ಟೈಮ್ ಆಯಿತು 4:30, ಇನ್ನು ಹಾಲು ಕರೆದು ಡೈರಿ ಕೊಂಡೋಗ್ಬೇಕಲ್ಲ, ಅದಕ್ಕೆ ನಾನು ಹೊರಟೆ. ಅವರು ವರ್ಕ್ ಮಾಡ್ತಾ ಇದ್ದಾರೆ ನೋಡಿ. ಹಾಗೆ ಅದನ್ನು ಕಲ್ಲನ್ನು ಸಮತಟ್ಟಾಗಿ ಹಾಕಿದರೆ ಆಯಿತು. ನಾವು ಹೋಗುವ, ಇನ್ನು ಹಾಲು ಕರೆದು ಡೈರಿ ಕೊಂಡೋಗ್ಬೇಕಲ್ಲ.